ನಾವು ರಕ್ತ ಚೆಲ್ತೀವಿ ಹೊರ್ತು ಅವನ್ನ ಯಾವುದೇ ಕಾರಣಕ್ಕೂ ಸುಮ್ನೆ ಬಿಡೋದಿಲ್ಲ. ನಾವು ನ್ಯಾಯ ಸಿಗೋ ತನಕ ಅವನು ರದ್ದುಗೊಳಿಸ್ಬೇಕು ಅವನ್ನ.
ನಿಮಗೆ ಸ್ವರ್ಗದ ಅಗತ್ಯ ಇತ್ತು ಅಂತಂದ್ರೆ ಅಧಿಕಾರವನ್ನ ಬಿಟ್ಟು ಕೆಳಗಿಳಬೇಕು. ಎಲ್ಲಾದ್ರೂ ಹೋಗಿ ಏನಪ್ಪಾ ಅಂತಂದ್ರೆ ಗವಿ ಒಳಗ ಏನಪ್ಪಾ ಅಂದ್ರೆ ದೇವರ ನಾಮಸ್ಮರಣೆಯನ್ನು ಮಾಡಿಕೊಳ್ಳೋದು ಕೊಡೋದಕ್ಕೆ ನೀವು ಯೋಗ್ಯರಾದಿರಿ.
amit shah ಅವರೇ, ನೀವು ರಾಮಕೃಷ್ಣ ಅನ್ನೋದಕ್ಕೆ ನಮಗ್ ಬಿಟ್ಟಿದ್ರೆ ನಾವು ಇವತ್ತು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಘೋಷಣೆ ಹಾಕೋ ಅವಶ್ಯಕತೆ ಇರ್ಲಿಲ್ಲ.
ಸಂವಿಧಾನವನ್ನ ಬರೆದುಕೊಟ್ಟದ ಅಂಬೇಡ್ಕರ್ ಅವರ ಬಗ್ಗೆ ನೀನು ಇಷ್ಟು ಮಾತಾಡ್ತಿಲ್ಲ. ಅದೇ ಸಂವಿಧಾನದಿಂದ ಇವತ್ತು ನೀನು ಕೇಂದ್ರದಲ್ಲಿ ಒಬ್ಬ ಸಚಿವ ಆಗಿದ್ದಿ. ಅದೇ ನಿನ್ನ ಮನುಸ್ಮೃತಿ ಏನಾದರೂ ಜಾರಿಯಲ್ಲಿದ್ದಿದ್ರೆ ಇವತ್ತು ಬ್ರಾಹ್ಮಣರ ಮನೆಯಲ್ಲಿ ನೀನು ಕಸ ಗುಡಿಸ್ತಾ ಇದ್ದಿ ಅಂತ ನಾನು ಈ ಸಂದರ್ಭದಾಗ ಹೇಳಕ್ ಬಯಸ್ತೀನಿ.
ಈ ದೇಶದ ದಲಿತರು ಮತ್ತು ಅಲ್ಪಸಂಖ್ಯಾತರು, ಶೋಷಿತ ಸಮುದಾಯ ಎಚ್ಚೆತ್ತುಕೊಂಡ್ರೆ ಯಾವ ನನ್ನ ಮಗನೂ ಕೂಡ ಉಳಿಯೋದಿಲ್ಲ ಅನ್ನೋದನ್ನು ತಿಳ್ಕೋಬೇಕು.
amit shah ಅವರೇ, ಇನ್ನೊಂದ್ಸತಿ ನೀವು ಅಂಬೇಡ್ಕರ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ಮಾತಾಡಿ. ಇದು ಈಗ ನಡೀತಾ ಇರೋದು ನಿಮಗೆ ವಾರ್ನಿಂಗ್, ನೆಕ್ಸ್ಟ್ ವಾರ್ನಿಂಗ್ ಕೊಡಲ್ಲ, ನಿಮ್ ಕೊಟ್ಟೋಟಿಗೆ ಒಂದು ಹಾರಣೆ ಹಾಕ್ತೀವಿ ಅಂತ ಹೇಳಿಕ್ ಇಷ್ಟಪಡ್ತೀನಿ.
ನನ್ನ ಅನಿಸಿಕೆ ಪ್ರಕಾರ ಫಸ್ಟ್ ಸಂವಿಧಾನ ಓದಿದ್ರೆ ಮಾತ್ರ ಅವನಿಗೆ ಗೊತ್ತಾಗೋದು. ಆ ಸಂವಿಧಾನ ಓದಿಲ್ಲ, ಅವನಿಗೆ ಗೊತ್ತಿಲ್ಲ. ಅವನಿಗೆ ಕರೆಕ್ಟಾಗಿ ಎಚ್ಚರಿಕೆ ಕೊಡ್ತೀವಿ ನಾನು. ಏನಂತ ಎಚ್ಚರಿಕೆ ಕೊಡ್ತೀವಿ ಅಂದ್ರೆ, ನಾವು ರಕ್ತ ಚೆಲ್ತೀವಿ ಹೊರ್ತು ಅವನ್ನ ಯಾವುದೇ ಕಾರಣಕ್ಕೂ ಸುಮ್ನೆ ಬಿಡೋದಿಲ್ಲ. ನಾವು ನ್ಯಾಯ ಸಿಗೋ ತನಕ ಅವನು ರದ್ದುಗೊಳಿಸ್ಬೇಕು ಅವನ್ನ. ಅವ್ನ್ ಬಿಡ್ಲೇಬೇಕು ಅವನ್ನ. ಅಲ್ಲಿ ಕುಂದ್ರಾಕ ಅವಕಾಶನೇ ಇಲ್ಲ. ಅವ್ನ್ ಲಾಯಕ್ ಅವನ. ಆ ಚೇರಲ್ಲಿ ಕುಂತಾನಲ್ಲ ಅವ ದೊಡ್ಡ ಲಾಯಕ್ ಅವನು. ನಾನ್ ಹೇಳ್ತಾ ಇರೋದು ಫಸ್ಟ್ ಅಂಡ್ ಲಾಸ್ಟ್ ಅವನು. ಇದೇ ತರ ಹೇಳಿಕೆ ಕೊಟ್ರೆ, ಒಂದ್ ಸಂಸ್ಥಾದಲ್ಲಿ ಕುಂತು ಹೇಳಿಕೆ ಕೊಡ್ತಾನೆ, ಈ ತರ ಕೊಟ್ರೆ ಯಾವ ಜನಾಂಗದವರು ಸಹಿಸೋದಿಲ್ಲ, ಸಹಿಸೋಕು ಆಗೋದಿಲ್ಲ. ಫಸ್ಟ್ ಇದನ್ನ ಎಚ್ಚರಿಕೆಯಿಂದ ಇರೋ ಕೇಳ್ರಿ ಅವನಿಗೆ. ನಾನ್ ಹೇಳೋದು ಒಂದು ದೇವದಾಸಿ ವಿಮೋಚನಾ ವೇದಿಕೆ ವತಿಯಿಂದ ನಾನು ಎಲ್ಲ ಮಹಿಳೆಯರ ಸಲುವಾಗಿ ನಾನು ಮಾತಾಡ್ತಿರೋದು.
ರಹಸ್ಯ ಕಾರ್ಯಸೂಚಿಯಾಗಿರ್ತಕ್ಕಂಥ ಏನು ಮನುಸ್ಮೃತಿ ಇದೆಯಲ್ಲ, ಅದನ್ನು ಜಾರಿ ಮಾಡ್ತಕ್ಕಂಥ ಒಂದು ಧಾವಂತದಲ್ಲಿದ್ದು ನೀವು ಅಂಬೇಡ್ಕರ್ನ ನೇರವಾಗಿ ನೀವು ಟ್ಯಾಕಲ್ ಮಾಡಕ ನೀವು ನೋಡದೇನೆ ಅವರನ್ನು ಈ ರೀತಿ ನೀವು ಕೆಣಕಿ ನೋಡ್ತೀರಿ. ಹಾಗಾಗಿ ಇಲ್ಲಿರ್ತಕ್ಕಂಥ ಜನತೆ ಅಷ್ಟು ಅಮಾಯಕರಿಲ್ಲ. ಅಂಬೇಡ್ಕರ್ಗೂ ದೇವರಿಗೂ ಏನು ಸಂಬಂಧ? ಅಂಬೇಡ್ಕರ್ ಹೆಸರಿನಲ್ಲಿ ದೇವರು ಯಾಕೆ ತಂದ್ರಿ? ಅಂಬೇಡ್ಕರ್ ನೆನೆಸಿದ್ರೆ ನೀವು ಏನು ಸಿಗಲ್ಲ ಅಂತ ಹೇಳ್ತೀರಿ, ದೇವ್ರು ನೆನೆಸಿದ್ರೆ ಸ್ವರ್ಗ ಸಿಗ್ತೈತೆ ಅಥವಾ ನಿಮ್ಮ ಪಾಪ ವಿನಾಶ ಆಗ್ತೈತೆ ಅಂತ ಹೇಳ್ತಾರೆ. ಏನಿದೆ ನಿಮ್ಮ ಮಾತಿನ ಅರ್ಥ? ಅದಕ್ಕೆ ನೀವು ಪೂರ್ಣ ಪ್ರಮಾಣದಲ್ಲಿ ನೀವು ಸಂವಿಧಾನ ವಿರೋಧಿಯಾಗಿ ನಡ್ಕೊಳ್ಳೋ ನಿಟ್ಟಿನೊಳಗಿರೋದ್ರಿಂದ ನಿಮ್ಮ ಬಣ್ಣ ಬಯಲಾಗಿದೆ. ಇಡೀ ಭಾರತ ದೇಶಕ್ಕೆ, ಶೋಷಿತರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಪ್ರತಿಯೊಬ್ಬರಿಗೆ ನಿಮ್ಮ ಒಂದು ಗೊತ್ತಾಗಿದೆ ನಿಮ್ಮ ವಿಚಾರ ಏನಂತ ಹೇಳ್ಬಿಟ್ಟು. ಆ ಕಾರಣಕ್ಕೆ ನಿಮ್ಮನ್ನ ಕೆಲವೇ ದಿನಮಾನಗಳಲ್ಲಿ, ಕೆಲವೇ ಸಮಯದಲ್ಲಿ ನಿಮ್ಮನ್ನ ತೊಲಗಿಸ್ತಕ್ಕಂಥ ಅವಕಾಶನ ಇಲ್ಲಿನ ಹೋರಾಟದ ಒಂದು ಕೆಚ್ಚಿನ ಜನರು ತಗೊಳ್ತಾರೆ ಮತ್ತು ಶೋಷಿತ ಜನರು ತಗೊಳ್ತಾರೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಮೂಲಕ ಮೋದಿ ಸರ್ಕಾರಕ್ಕೆ, ಅಮಿತ್ ಶಾನ ಪಟಾಲಂಗೆ ಈ ಮೂಲಕ ಇಲ್ಲಿರ್ತಕ್ಕಂಥ ಕೊಪ್ಪಳ ಬಂದ್ ಕರೆ ಮೂಲಕ ಒಂದು ಸಂವಿಧಾನ ಸಂರಕ್ಷಣಾ ಸಮಿತಿ ಕೊಪ್ಪಳ ಮೂಲಕ ನಾನು ಕರೆಯನ್ನು ಕೊಡ್ತಾ ಇದ್ದೀನಿ.
ಕರ್ನಾಟಕದಾದ್ಯಂತ ಈ ಥರದ ಬಂದ್ ಕರೆಗಳನ್ನು ಕೊಟ್ಟು ಜನವಿರೋಧಿ ಧೋರಣೆಯನ್ನು amit shah ಅವರ ಮತ್ತು ಅವರ ಪಕ್ಷದ ಕೋಮುವಾದಿ ಒಂದು ವಿಚಾರಧಾರೆಯನ್ನು ನಾವು ಖಂಡಿಸುತ್ತೇವೆ. ಅಂಬೇಡ್ಕರ್ ಅವರು ಅಂದೇ ಮನುಸ್ಮೃತಿಯನ್ನು ಸುಟ್ಟು ಮಹಾಡ್ ಕೆರೆಯನ್ನು ಪ್ರವೇಶ ಮಾಡಿ, ದೇವಾಲಯ ಪ್ರವೇಶ ಮಾಡಿ, ಸಾಮಾಜಿಕ ಎಲ್ಲ ಅಸಮಾನತೆಯನ್ನು ವಿರೋಧಿಸಿ ಒಳಗಾಗಿರ್ತಕ್ಕಂತಹ ಜನರ ಪರವಾಗಿ ಮತ್ತು ಅಲ್ಪಸಂಖ್ಯಾತರ ಪರವಾಗಿ ಅಂಬೇಡ್ಕರ್ ಅವರ ನಿಲುವು ಅತ್ಯಂತ ಮಾನವೀಯವಾದದ್ದು. ಸಹೋದರತ್ವ, ಸಮಾನತೆ, ಮೂಢನಂಬಿಕೆಯ ವಿರೋಧ ಮತ್ತು ಭಾರತದ ಒಟ್ಟು ನಾಗರಿಕರನ್ನು ಕೂಡಿ ಕರೆದುಕೊಂಡು ಹೋಗ್ತಕ್ಕಂತಹ ಒಂದು ಸಂವಿಧಾನವನ್ನು ಬದಲಾಯಿಸಬೇಕು ಅನ್ನುವಂತಹ ಆಳುವ ಪಕ್ಷದ ಧೋರಣೆ ಇದೆಯಲ್ಲ, ಅದು ಅತ್ಯಂತ ಖಂಡನೀಯ. ಅದರ ಅಂಗವಾಗಿಯೇ amit shah ಅವರು ಈ ರೀತಿ ಮಾತಾಡಿದ್ದಾರೆ. ಈ ರೀತಿ ಮಾತಾಡಿ ನಮ್ಮನ್ನು ಪರೀಕ್ಷಿಸಿ ಕೆಣಕಿ ತಾವು ಈಗಾಗಲೇ ದೆಹಲಿಯಲ್ಲಿಯೇ ಸಂವಿಧಾನವನ್ನು ಸುಟ್ಟರೂ ಕೂಡ ಕೇಂದ್ರ ಸರ್ಕಾರ ಯಾವುದೇ ಕ್ರಮಕ್ಕೆ ಮುಂದಾಗಿಲ್ಲ ಅಂದರೆ ಅದರ ಧೋರಣೆಗಳು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತವೆ.
ಇವತ್ತು ಬಂದು ಏತಕ್ಕೆಂದರೆ ಅಮಿತ್ ಶಾ ಅವರು ಇವತ್ತು ಡಾಕ್ಟರ್ BR ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದು ಮತ್ತು ಅದಲ್ಲದೆ ಇಡೀ ಅವ್ರೇನು ಮಾತಾಡಿರಲ್ಲ, ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಒಂದು ಫ್ಯಾಷನ್ ಆಗಿದೆ ಅಂತೇಳಿ. ಅದು ಫ್ಯಾಷನ್ ಅಲ್ಲ. ಇವತ್ತು ಈ ಜೀವನ ಮಾಡ್ತಿದ್ವಿ, ಇವತ್ತು ನಾವೇನಾದ್ರೂ ಇಲ್ಲಿ ನಿಂತಿದ್ದೀವಿ, ಇವತ್ತೇನಾದ್ರೂ ನಾವು ಆ ಒಂದು ಸಂವಿಧಾನ ಇರಲಿಲ್ಲ ಅಂದ್ರೆ ಇವತ್ತು ಇಲ್ಲಿ ನಿಂದ್ರಕ್ಕೆ ಸ್ಥಾನ ಇರಲಿಲ್ಲ. ಅಂಥದ್ರಲ್ಲಿ ಇವತ್ತು ಅಮಿತ್ ಶಾ ಅವರು ಇಂಥ ಒಂದು ಮಾತಾಡಿದ್ದಕ್ಕೆ ಅವರಿಗೆ ಧಿಕ್ಕಾರ ಇವರಲ್ಲ ಅಂತೇಳಿ ಇವತ್ತು ಈ ಮೂಲಕ ನಾನು ತಿಳಿಸ್ತೇನೆ. ಅದೇ ರೀತಿಯಾಗಿ ಇವತ್ತು ಅಮಿತ್ ಶಾ ಅವರು ಕೂಡಲೇ ಮೋದಿಜಿ ಅವರು ಅವರನ್ನು ಸಂಪುಟದಿಂದ ಹೊರ ಹಾಕಬೇಕು. ಅದೇ ರೀತಿಯಾಗಿ ಇವತ್ತು ಈ ಥರ ಯಾರಾದರೂ ಹೇಳಿಕೆ ಕೊಟ್ಟರೆ ಅಂಬೇಡ್ಕರ್ ಬಗ್ಗೆ ಯಾರಾದರೂ ಇಂಥ ಅವಮಾನ ಅಪಮಾನ ಈ ಥರ ಮಾಡಿದರೆ ಅವ್ರ ಮೇಲೆ ಒಂದು ದಾಖಲೆ ಏನಂದ್ರ ಒಂದು ಮೊಕದ್ದಮೆ ಹೂಡಬೇಕು. ಯಾಕಂದರೆ ಇವತ್ತು ಸಂವಿಧಾನದಿಂದಲೇ ತಾನು ಇವತ್ತು ಒಬ್ಬ ಮಂತ್ರಿ ಆಗಿದ್ದಾನೆ, ಆದ್ರೆ ಅದು ಖಬರೇ ಇಲ್ಲ.
ಈ ದೇಶದ ದಲಿತರು ಮತ್ತು ಅಲ್ಪಸಂಖ್ಯಾತರು, ಶೋಷಿತ ಸಮುದಾಯ ಎಚ್ಚೆತ್ತುಕೊಂಡ್ರೆ ಯಾವ ನನ್ನ ಮಗನೂ ಕೂಡ ಉಳಿಯೋದಿಲ್ಲ ಅನ್ನೋದನ್ನು ತಿಳ್ಕೋಬೇಕು.
ಇದು ಸಾಂಕೇತಿಕವಾಗಿ ನಡೆದಿರ್ತಕ್ಕಂಥ ಚಳವಳಿ, ಶಾಂತಿಯುತವಾಗಿ ನಡೆದಿರ್ತಕ್ಕಂಥ ಚಳವಳಿ. ಇದೇನು ಚಳವಳಿ ಅಂತ ಮೋದಿ ಸರ್ಕಾರ ಮತ್ತು ಗೃಹ ಮಂತ್ರಿ ಮೋದಿ ಇವರು ಅಮಿತ್ ಶಾ ಇವರೇನಾದ್ರೂ ನಿರ್ಲಕ್ಷ್ಯ ವಹಿಸಿದ್ರೆ ಮುಂದೆ ಬರ್ತಕ್ಕಂಥ ದಿವಸದೊಳಗೆ ಬಹಳ ಗಂಭೀರ ಪರಿಣಾಮವನ್ನ ಎದುರಿಸಬೇಕಾಗುತ್ತೆ ಅನ್ನೋದನ್ನ ತಿಳ್ಕೋಬೇಕಾಗಿದೆ. ನಾವು ದುಡಿಮೆಯನ್ನೇ ದೇವರು ಅಂದ್ಕೊಂಡವರು, ದುಡಿಮೆಯಲ್ಲೇ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ದೇವರು, ದಿಂಡ್ರು, ಪೂಜೆ ಪುನಸ್ಕಾರ, ಆಮೇಲೆ ಹೋಮ ಯಜ್ಞ ಇವುಗಳನ್ನೆಲ್ಲ ನಂಬಿಕೆ ಇಟ್ಟುಕೊಂಡಿರ್ತಕ್ಕಂಥವ್ರು ನೀವು. ನೀವೇನಿದ್ದೀರಲ್ಲ, ನಿಮಗೆ ಸ್ವರ್ಗದ ಅಗತ್ಯ ಇತ್ತು ಅಂತಂದ್ರೆ ಅಧಿಕಾರವನ್ನ ಬಿಟ್ಟು ಕೆಳಗಿಳಬೇಕು. ಎಲ್ಲಿಯಾದ್ರೂ ಹೋಗಿ ಏನಪ್ಪಾ ಅಂತಂದ್ರೆ ಗವಿ ಒಳಗ ಏನಪ್ಪಾ ಅಂದ್ರೆ ದೇವರ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ ಕೊಡೋದಕ್ಕೆ ನೀವು ಯೋಗ್ಯರಾದ್ರಿ. ಗೃಹ ಮಂತ್ರಿ ಆಗಿ ಮುಂದುವರಿಯೋದಕ್ಕೆ ಯಾವ ಕಾರಣಕ್ಕೂ ನಿಮ್ಗೆ ಆ ಯೋಗ್ಯತೆ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಪೇಜಾವರ ಸ್ವಾಮಿ ಅವನು ಕೂಡ ಅವ್ಯಕ್ತ ಅನ್ನೋದು ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಸಂವಿಧಾನ ಯೋಗ್ಯ ಇಲ್ಲ ಅನ್ನುವಂಥ ರೀತಿಯೊಳಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ನಾವಷ್ಟೇ ಅಲ್ಲ, ಈ ಜಗತ್ತಿನ ಸುಮಾರು 80 ರಾಷ್ಟ್ರಗಳು ಈ ಅಂಬೇಡ್ಕರ್ ಅವರನ್ನ, ಅವರ ವಿಚಾರಗಳನ್ನ, ಸಂವಿಧಾನವನ್ನು ಒಪ್ಕೊಂಡಿರ್ತಕ್ಕಂಥದ್ದಿದೆ. ಸಂವಿಧಾನದಲ್ಲಿ ಏನಿದೆ, ಈ ದೇಶದ ಸಮಸ್ತ ಜನಾಂಗಕ್ಕೆ, ಸಮುದಾಯದವರಿಗೆ, ಜಾತಿಯವರಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುವಂತ ರೀತಿಯೊಳಗ ಆ ಸಂವಿಧಾನವನ್ನ, ಕಾನೂನುಗಳನ್ನು ರೂಪಿಸಿರ್ತಕ್ಕಂಥದ್ದೇ. ಈ ಮಡಿವಂತ ಜನಾಂಗ ಇನ್ನೇನಾದ್ರೂ ಹೇಳ್ತೀನಿ ಅಂತಂದ್ರೆ ನಾವು ಸಹಿಸೋದಿಲ್ಲ. ಈ ದೌರ್ಜನ್ಯ ದಬ್ಬಾಳಿಕೆ ಏನಪ್ಪಾ ಅಂತಂದ್ರೆ ಅಮಿತ್ ಶಾ ತಿಳ್ಕೊ, ಈ ದೌರ್ಜನ್ಯ ದಬ್ಬಾಳಿಕೆ ಇದು ಇಲ್ಲಿಗೆ ನಿಲ್ಲಬೇಕು. ಇದು ಮುಂದುವರೆದ್ರೆ ಇದರ ಪರಿಣಾಮ ನೆಟ್ಟಿಗೆ ಇರೋದಿಲ್ಲ. ಚಳವಳಿ ಯಾವ ರೂಪಕ್ಕೆ ಹೋಗುತ್ತೆ ಅಂತ ಕೂಡ ಹೇಳೋದಕ್ಕಾಗೋದಿಲ್ಲ.
amit shah ಅವರೇ, ನೀವು ರಾಮಕೃಷ್ಣ ಅನ್ನೋದಕ್ಕೆ ನಮಗ್ ಬಿಟ್ಟಿದ್ರೆ ನಾವು ಇವತ್ತು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಘೋಷಣೆ ಹಾಕೋ ಅವಶ್ಯಕತೆ ಇರ್ಲಿಲ್ಲ. ನೀವು ಕೊಡದೇ ಇದ್ದಿದ್ದು ತುಂಬಾ ಒಳ್ಳೇದಾಯ್ತು. ಯಾಕಂದ್ರೆ ಪ್ರತಿಯೊಬ್ಬರಲ್ಲಿ ಅಂಬೇಡ್ಕರ್ ಹುಟ್ಟಿದಾನೆ. ಇವತ್ತು ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ನಾವು thanks ಕೂಡ ಹೇಳ್ತೀವಿ. ಈಗ ಅಂದ ಮಾತನ್ನ ನೀವು ಇನ್ನೊಂದ್ಸತಿ ಅಂದ್ರೆ ನಮ್ಮ ಹೆಣ್ಣು ಮಕ್ಕಳಿಗೆಲ್ಲ ದೇವರು ಅವರು. ನಾವು ಅದನ್ನ ಸಾಯೋವರೆಗೂ ಅಂಬೇಡ್ಕರ್ ಅಂತ ಘೋಷಣೆ ಹಾಕ್ತಿವಿ, ಅವ್ರು ನೆನೆಸ್ತೀವಿ, ಅವ್ರ ಫೋಟೋ ಹಾಕಿ ಪೂಜೆ ಕೂಡ ಮಾಡ್ತೀವಿ. ಯಾಕಂದ್ರೆ ನೀವೆಲ್ಲ ಹೆಣ್ಮಕ್ಳನ್ನ ಮೂಲೆಯಲ್ಲಿ ಇಟ್ಟಿದ್ರಿ. ಈ ಅಂಬೇಡ್ಕರ್ ಅವರು ನಮ್ಮ ಪರವಾಗಿ ನಿಂತು ಮಹಿಳೆಯರಿಗೆ ಈ ಒಂದು ಹಕ್ಕನ್ನ ಕೊಡಿಸಿದ್ದಾರೆ. ನಾವು ಅವ್ರ ಪರವಾಗಿ ಈ ಹೆಣ್ಣು ಕುಲವೇ ಅವರಿಗೆ ಮನಪೂರ್ವವಾಗಿ ನಾವು ಅವ್ರಿಗೆ ಬೆಂಬಲಿಸ್ತೀವಿ ಅಂತ ಹೇಳಿಕೆ ಇಷ್ಟಪಡ್ತೀನಿ. amit shah ಅವರೇ, ಇನ್ನೊಂದ್ಸತಿ ನೀವು ಅಂಬೇಡ್ಕರ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ಮಾತಾಡಿ. ಇದು ಈಗ ನಡೀತಾ ಇರೋದು ನಿಮಗೆ ವಾರ್ನಿಂಗ್, ನೆಕ್ಸ್ಟ್ ವಾರ್ನಿಂಗ್ ಕೊಡಲ್ಲ, ನಿಮ್ ಕಟೋಟಿಗೆ ಒಂದು ಹಾರಣೆ ಹಾಕ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ನಮ್ಮ ಕೊಪ್ಪಳದಲ್ಲಿ ಏನು ಇವತ್ತೇನು 6 1ನೇ ತಾರೀಕೇನು ಇದು ನಮ್ಮದು ಹೋರಾಟ ಮಾಡ್ತಾ ಇದ್ದಾರೆ. ಇದಕ್ಕೇನೈತಿ ನಮ್ಮ ಸಹಮತ ಇದೆ, ನಮ್ಮ ಸಂಘಟನೆಯಿಂದ ಅವ್ರಿಗೇನೈತಿ ಸಹಕಾರ ಕೊಟ್ಟಿದ್ದೀವಿ. ಇಲ್ಲಿ ನಮ್ಮ ಮೇನು ವಿಶೇಷ ಏನಂತಂದ್ರೆ ನಮ್ಮ ಗೃಹ ಮಂತ್ರಿಗಳು ಆದಂಥ ಅಮಿತ್ ಶಾ ಅವರ ಏನು ಹೇಳಿಕೆಗಳು ಇದು ಪ್ರಾರಂಭದ ಹೇಳಿಕೆಗಳಲ್ಲ. ಇಂಥ ಹೇಳಿಕೆಗಳು ಬಹಳಷ್ಟು ಕೊಟ್ಟಿದ್ದಾರೆ ಅವರು. ಕೇವಲ ಸಾಂವಿಧಾನಿಕ ವಿರೋಧ ಹೇಳಿಕೆಗಳು ಕೊಟ್ಟಿದ್ದಲ್ಲ, ರೈತರ ಬಗ್ಗೆ ಹೋರಾಟ ಮಾಡಬೇಕಾದ್ರೆ ದೆಹಲಿಯಲ್ಲಿ ಅವರು ಇವರೆಲ್ಲ ಭಾರತದ ಪ್ರಜೆಗಳಲ್ಲ, ಇವರೆಲ್ಲ ಕಜಕಿಸ್ತಾನದವರು ಅಂತ ಹೇಳ್ಬಿಟ್ಟು ಹೇಳಿಕೆ ಕೊಟ್ಟಿದ್ದಾರೆ. ಆಮೇಲೆ ಇವರು ಒಬ್ಬ ಗಡಿಪಾರಾದಂಥ ವ್ಯಕ್ತಿ, ಆಮೇಲೆ ಅವಿದ್ಯವಂತ ವ್ಯಕ್ತಿ, ಅವಿವೇಕಿ. ಇವ್ರು ಏನೈತಿ ಇಂಥ ಒಂದು ಸ್ಟೇಟ್ಮೆಂಟ್ ಏನು ಕೊಡ್ತಾ ಇದಾರ, ಇದಕ್ಕೆ ನಮ್ಮ ಏನೈತಿ ಇಡೀ ನಮ್ಮ ಸಮಾಜ ಯಾರು ಅವರು ಇವ್ರು ಅನ್ನೋದೇ ಎಲ್ಲಾ ಸಮಾಜದ ವ್ಯಕ್ತಿಗಳು ಏನೈತಿ ಇದನ್ನ ನಾವು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೀವಿ, ಇದನ್ನ ಖಂಡಿಸ್ತಾ ಇದೀವಿ. ತಕ್ಷಣ ದೇಶದ ಪ್ರಧಾನಮಂತ್ರಿಗಳು ಇವರ ಗೃಹ ಖಾತೆಯನ್ನ ತೆಗೆದು ವಜಾಗೊಳಿಸಿ ಇವ್ರನ್ನ ಕಿತ್ತು ಒಗಿಬೇಕಂತ ಹೇಳ್ಬಿಟ್ಟು ನಮ್ಮ ಸಂಘಟನೆ ಏನೈತಿ ಇದನ್ನ ಖಂಡಿಸ್ತಾ ಇದೆ. ಈ ಹೋರಾಟ ಅವ್ರ ಹೇಳಿಕೆಯನ್ನ ಖಂಡಿಸ್ತಾ ಇದೆ.
ಇವತ್ತು ನಾನು ಒಬ್ಬ ಶೂದ್ರನಾದ ಅಮಿತ್ ಶಾಗೆ ಒಂದು ಮಾತನ್ನು ಹೇಳಕ್ ಬಯಸ್ತೀನಿ. ಅದೇ ಸಂವಿಧಾನವನ್ನು ಬರೆದುಕೊಟ್ಟದ ಅಂಬೇಡ್ಕರ್ ಅವರ ಬಗ್ಗೆ ನೀನು ಇಷ್ಟು ಮಾತಾಡ್ತಿಲ್ಲ, ಅದೇ ಸಂವಿಧಾನದಿಂದ ಇವತ್ತು ನೀನು ಕೇಂದ್ರದಲ್ಲಿ ಒಬ್ಬ ಸಚಿವ ಆಗಿದ್ದಿ. ಅದೇ ನಿನ್ನ ಮನಸ್ಫೂರ್ತಿ ಏನಾದರೂ ಜಾರಿಯಲ್ಲಿದ್ದಿದ್ರೆ ಇವತ್ತು ಬ್ರಾಹ್ಮಣರ ಮನೆಯಲ್ಲಿ ನೀನು ಕಸ ಗುಡಿಸ್ತಾ ಇದ್ದಿ ಅಂತ ನಾನು ಈ ಸಂದರ್ಭದಾಗ ಹೇಳಕ್ ಬಯಸ್ತೀನಿ. ಇವತ್ತು ಅಮಿತ್ ಶಾಗೆ ಮತ್ತೊಂದು ಮಾತನ್ನು ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಯಾವ ನಿನ್ನ ದೇವರುಗಳಿಂದ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿಲ್ಲ, ಯಾವ ನಿನ್ನ ಶ್ರೀರಾಮನಿಂದ ನಮಗೆ ಸ್ವತಂತ್ರ ಸಿಕ್ಕಿಲ್ಲ. ನಮಗೆ ಸ್ವತಂತ್ರ ಸಿಕ್ಕಿರೋದು ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮಹಾತ್ಮ ಗಾಂಧೀಜಿ ಅವರು. ಇವತ್ತೇನಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿ ಬರ್ತಾ ಇದ್ರೆ ಅದೇ ನಿನ್ನ ದೇವಸ್ಥಾನದಲ್ಲಿ ನನ್ನ ದೇಶದ ಮಹಿಳೆಯರು ಬೆತ್ತಲೆ ಸೇವೆ ಮಾಡಿ ವೇಶ್ಯಕ್ಕೆ ವಾಟಿಕೆಯನ್ನು ಮಾಡಬೇಕಾಗಿತ್ತು. ಅದನ್ನ ನೀನು ಅರ್ಥ ಮಾಡ್ಕೋಬೇಕು. ಇವತ್ತು ನನ್ನ ದೇಶದ ಮಹಿಳೆಯರು ಇವತ್ತು ಸ್ವತಂತ್ರವಾಗಿ ಬದುಕ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ನನ್ನ ತಂದೆ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ, ಸಂವಿಧಾನ, ಸಂವಿಧಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.